ಮೂವತ್ತು ವರ್ಷಗಳ ಸೋಲಿಗೆ ಆಸರೆಯಾಗುತ್ತಾ ಗ್ಯಾರಂಟಿ ಯೋಜನೆಗಳು. ಪ್ರಿಯ ವೀಕ್ಷಕರ ನಮಸ್ಕಾರ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದರೂ ಅದೊಂದು ಕ್ಷೇತ್ರದಲ್ಲಿ ಮಾತ್ರ ಮೂವತ್ತು ವರ್ಷಗಳಿಂದ ಒಂದು ಬಾರಿಯೂ ಜಯದ ಹಾರವನ್ನು ಅಭ್ಯರ್ಥಿ ಕೊರಳಿಗೆ ಹಾಕಲಾಗಿಲ್ಲ. ಎಷ್ಟೇ ಪ್ರಚಾರ ಮಾಡಿದ್ರು, ಎಷ್ಟೇ ಓಡಾಡಿದ್ರು, ಶಾಸಕರು ಸಚಿವರುಗಳು ಬಂದು ಪ್ರಚಾರವನ್ನು ಮಾಡಿದ್ರು ಬಂದ ದಾರಿಗೆ ಸುಂಕವಿಲ್ಲ ಅನ್ನೋ ರೀತಿ ಇಲ್ಲಿ ಮತ್ತೆ ಅದೇ ಸೋಲಿನ ರಿಸಲ್ಟ್ ಇದೆ. ಯಾವ್ದು ಗೊತ್ತಾ ಆ ಕ್ಷೇತ್ರ? ಅದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಸವಣೂರು ಕ್ಷೇತ್ರ. ಹೌದು, ಇಲ್ಲಿ ಬಿಜೆಪಿಯ basavaraj bommai ನಿರಂತರವಾಗಿ ಗೆಲುವನ್ನು ಸಾಧಿಸುತ್ತಾ ಬಂದಿದ್ದಾರೆ. ಇದೇ ಕ್ಷೇತ್ರದಲ್ಲಿ ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯ ಸ್ಥಾನವನ್ನು ಕೊಟ್ಟ ಕ್ಷೇತ್ರ ಈ ಶಿಗ್ಗಾಂವ್. ಎಂತೆಂಥವರನ್ನು ಮಣ್ಣು ಮುಕ್ಕಿಸಿ ಸೆಡ್ಡು ಹೊಡೆದು ಗೆದ್ದು ಬೀಗಿರೋ ಕಾಂಗ್ರೆಸ್ ಪಕ್ಷ ಅದ್ಯಾಕೋ ಶಿಗ್ಗಾಂವ್ ಸವಣೂರಿನಲ್ಲಿ ಮಾತ್ರ ಗೆಲುವಿನ ಪಾರು ತೆಗೆದುಕೊಳ್ಳಲಾಗ್ತಿಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎದುರಾಗಿರೋ ಪ್ರಮುಖ ಕಾರಣ ಅಂದ್ರನ ಒಳ ಒಪ್ಪಂದ ಅನ್ನೋ ಕೂಗು, ಹೊಂದಾಣಿಕೆ ರಾಜಕೀಯದ ಮಾತು. ಆದರೆ ಈ ಬಾರಿ ಅದೆಲ್ಲವನ್ನ ಮೆಟ್ಟಿ ನಿಂತು ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರೋದು ಮತ್ತದೇ ಗ್ಯಾರಂಟಿ ಯೋಜನೆಗಳ ಮೂಲಕ ಅನ್ನೋದ ಕ್ಷೇತ್ರದ ಲೆಕ್ಕಾಚಾರಗಳು. ಲೋಕಸಭೆಯಂತೆ ಎಲ್ಲೂ ವರ್ಕೌಟ್ ಆಗುತ್ತಾ ಗ್ಯಾರಂಟಿ ಯೋಜನೆ? ಶಿಗ್ಗಾಂವ್ನಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲುವು ಗ್ಯಾರಂಟಿನ? ಹೌದು, ಕಳೆದ ಲೋಕಸಭೆಯಲ್ಲಿ ಒಂಬತ್ತು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಗೆಲ್ಲುವುದಕ್ಕೆ ಪ್ರಮುಖ ಕಾರಣವೇ ನಮ್ಮ ಗ್ಯಾರಂಟಿ ಯೋಜನೆಗಳು ಎನ್ನುತ್ತಾರೆ ಕಾಂಗ್ರೆಸ್ ಪಕ್ಷದ ಮುಖಂಡರು. ಹಾಗೆ ನೋಡಿದ್ರೆ ಕಾಂಗ್ರೆಸ್ ಲೆಕ್ಕಾಚಾರ ಹೆಚ್ಚಿನ ಸಂಖ್ಯೆ ಇತ್ತು ಬಿಡಿ. ಆದರೆ ಹಿಂದಿನ ಲೋಕಸಭೆಗಿಂತ ಈ ಬಾರಿ ಒಂಬತ್ತು ಸ್ಥಾನ ಅಂದರೆ ಗ್ರೇಟೇ ಅಲ್ವ? ಅದೇ ಕಾರಣಕ್ಕೆ ಈ ಬಾರಿ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರು ಸ್ಥಾನಗಳನ್ನು ಗೆಲ್ಲೋದ್ರಲ್ಲಿ ಅನುಮಾನವೇ ಇಲ್ಲ, ನೂರಕ್ಕೆ ನೂರು ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸದಲ್ಲಿದ್ದಾರೆ. ಪಕ್ಷಕ್ಕೇನೋ ವಿಶ್ವಾಸವಿದೆ, ಆದರೆ ಒಳ ಒಪ್ಪಂದ ತಡೆಯೋದು ಹೇಗೆ? ಈ ಎಲ್ಲ ಕಾರಣಗಳಿಂದ ಅಂದ್ರೆ ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಉಚಿತ ಬಸ್ ಪ್ರಯಾಣ, ವಿದ್ಯಾನಿಧಿ, ಉಚಿತ ವಿದ್ಯುತ್ ಸೇರಿದಂತೆ ಇದೆಲ್ಲವನ್ನ ಜನ ಒಪ್ಕೊಂಡಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳಿಂದಲೇ ನಾವು ಅಧಿಕಾರಕ್ಕೆ ಬಂದಿದ್ದು, ಹಾಗಾಗಿ ಜಾರಿಗೆಯನ್ನು ಮಾಡಿದ್ದು, ಲೋಕಸಭೆಯಲ್ಲೂ ಹೆಚ್ಚಿನ ಸ್ಥಾನಗಳನ್ನು ರಾಜ್ಯದಲ್ಲಿ ಗೆದ್ದಿದ್ದು ಅನ್ನೋದ್ರ ಜೊತೆಗೆ ಈ ಬಾರಿಯ ಉಪಚುನಾವಣೆಯಲ್ಲೂ ನಾವೇ ಗೆಲ್ಲೋದು ಅನ್ನೋ ವಿಶ್ವಾಸದಲ್ಲಿದೆ ಕಾಂಗ್ರೆಸ್ ಪಕ್ಷ. ಆದರೆ ಶಿಗ್ಗಾಂವ್ ಕ್ಷೇತ್ರದ ಒಳ ಹೊಡೆತವನ್ನು ಕಂಟ್ರೋಲ್ ಮಾಡೋದು ಹೇಗೆ, ಹೊಂದಾಣಿಕೆ ರಾಜಕೀಯವನ್ನು ನಿಲ್ಲಿಸೋದು ಹೇಗೆ, ಇವೆರಡನ್ನು ಕಂಟ್ರೋಲ್ ಮಾಡಿದ್ರೆ ಪಕ್ಕಾ ಗೆಲುವು ಕಟ್ಟಿಟ್ಟ ಬುತ್ತಿ ಅನ್ನೋದು ಎಲ್ಲರಿಗೂ ತಿಳಿದಿರೋ ವಿಚಾರ.
ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರೋದು. ಕಳೆದ ಎರಡು ತಿಂಗಳಿನಿಂದ ನಿರಂತರವಾಗಿ ಪಕ್ಷ ಸಂಘಟನೆ, ಹೊಂದಾಣಿಕೆ ರಾಜಕೀಯದ ರೂವಾರಿಗಳಾರು, ಒಳ ಒಪ್ಪಂದ ತಡೆಯೋದು ಹೇಗೆ, ಎಲ್ಲ ಸಮಸ್ಯೆಗಳಿಗೆ ಈಗಾಗಲೇ ಎರಡು ತಿಂಗಳಿನಿಂದ ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡಿದ ಪ್ರಮುಖ ನಾಯಕರು ಇದಕ್ಕೆಲ್ಲ ಈ ಬಾರಿ ಆಸ್ಪದ ಕೊಡಲ್ಲ, ನಮ್ಮ ಮುಂದಿರೋದು ಒಂದೇ ಆಪ್ಷನ್, ಗೆಲ್ಲಬೇಕು, ಗೆಲ್ಲಿಸಬೇಕು ಅನ್ನೋದಷ್ಟೇ ಅನ್ನುತ್ತಾರೆ. ಈ ನಿಟ್ಟಿನಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದ ಬಹುತೇಕ ಗೆಲುವಿನ ಸೂತ್ರವನ್ನು ಕೈಯಲ್ಲಿ ಹಿಡಿದು ತಯಾರಾಗಿ ನಿಂತಿದ್ದಾರೆ. ಉಪಚುನಾವಣೆಗೆ ಬಲ ತುಂಬಲಿದ್ದಾರೆ ಜಿಲ್ಲೆಯ ಐದು ಶಾಸಕರು. ಗೆಲುವಿಗೆ ಶಕ್ತಿ ಮೀರಿ ಶ್ರಮಿಸುತ್ತಾರ ಶಾಸಕರುಗಳು. ಹೌದು, ಸದ್ಯ ಹಾವೇರಿ ಜಿಲ್ಲೆಯಲ್ಲಿ ಶಿಗ್ಗಾಂವನ್ನು ಹೊರತುಪಡಿಸಿದ್ರೆ ಹಾವೇರಿ, ರಾಣೆಬೆನ್ನೂರು, ಬ್ಯಾಡಗಿ, ಹಿರೇಕೆರೂರು, ಹಾನಗಲ್ ಈ ಐದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರುಗಳೇ ಇರೋದ್ರಿಂದ ಈ ಬಾರಿಯ ಶಿಗ್ಗಾಂವ್ ಕ್ಷೇತ್ರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದು ಅಷ್ಟೊಂದು ಕಷ್ಟವೇನಾಗಲ್ಲ ಅಂತ ಅಂದುಕೊಳ್ಳಬಹುದು. ಆದರೆ ಬಿ ಜೆ ಪಿಯ ಭದ್ರಕೋಟೆಯಾಗಿರೋ ಶಿಗ್ಗಾಂವ್ ಕ್ಷೇತ್ರದಲ್ಲೇ ಗೆಲುವು ಅಷ್ಟು ಸುಲಭವೂ ಅಲ್ಲ ಅನ್ನೋದು ಗಮನಕ್ಕಿರಲಿ. ಸುಲಭವಾಗಿದ್ದರೆ ಕಾಂಗ್ರೆಸ್ ಪಕ್ಷ ಮೂವತ್ತು ವರ್ಷಗಳಿಂದ ಸೋಲುತ್ತಾ ಬರ್ತಿರ್ಲಿಲ್ಲ ಅಲ್ವೇ? ಆದರೆ ಹಿಂದಿನ ಲೆಕ್ಕ ಹಿಂದಕ್ಕೆ, ಈಗಿನದು ಹೊಸ ಲೆಕ್ಕ ಎಂದು ಹೇಳುವ ನಾಯಕರು ನಮ್ಮದೇ ಸರ್ಕಾರ, ಜಿಲ್ಲೆಯ ಐದು ಜನ ಶಾಸಕರು ಜೊತೆಗೆ ಬಲಿಷ್ಠ ಅಭ್ಯರ್ಥಿಯನ್ನ ಈ ಬಾರಿ ಕಣಕ್ಕಿಳಿಸುತ್ತೇವೆ ಅನ್ನುತ್ತಾರೆ. ಇವರ ಈ ಲೆಕ್ಕಾಚಾರ ಇವೆಲ್ಲವುಗಳು ಸೇರಿ ಸತತವಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲುವ ಮೂಲಕ ಮೂವತ್ತು ವರ್ಷಗಳ ಸೇಡನ್ನು ತೀರಿಸಿಕೊಳ್ಳಲಿದೆ ಕಾಂಗ್ರೆಸ್ ಪಕ್ಷ. ಕಿರಣ್ ಬಳ್ಳಾರಿ ಮಠ್, ಶ್ರೀ ಕರ್ನಾಟಕ, ಹಾವೇರಿ.